ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತು ಸಂಗೊಳ್ಳಿ ರಾಯಣ್ಣನ ಬಗ್ಗೆ, ಬಾಲ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಸಂಗೊಳ್ಳಿ ರಾಯಣ್ಣ ಇದು ಕೇವಲ ಯೋಧನ ಕಥೆಯ ಆರಂಭವಲ್ಲ, ಇದು ಜನ್ಮದಿಂದಲೇ ಹೋರಾಟಗಾರನ ಹೃದಯ ಹೊಂದಿದ ಬಾಲಕನ ಕಥೆ. ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಗೊಳ್ಳಿ ಗ್ರಾಮದಲ್ಲಿ ಒಂದು ಮಗುವು ಜನಿಸಿತು. ತಂದೆ ಧೂಳಪ್ಪ, ತಾಯಿ ಕೆಂಚವ್ವ. ರೈತ ಕುಟುಂಬ, ಸರಳ ಜೀವನ. ಆದರೆ ಆ ಮಗುವಿನ ಕಣ್ಣುಗಳಲ್ಲಿ ಒಂದು ವಿಭಿನ್ನ ಕಳೆ. ಇವನ ಹೆಸರೇ ರಾಯಣ್ಣ. ಚಿಕ್ಕ ಚಿಕ್ಕಂದಿನಿಂದಲೇ ರಾಯಣ್ಣ ಶಕ್ತಿಶಾಲಿ, ಧೈರ್ಯಶಾಲಿ. ಇತರ ಮಕ್ಕಳ ಆಟವಾಡುತ್ತಿದ್ದಾಗ ಅವನು ಕುದುರೆ ಓಡಿಸುವುದು, ಕತ್ತಿ ಹಿಡಿಯುವುದು ಕಲಿಯುತ್ತಿದ್ದ. ಗ್ರಾಮದಲ್ಲಿ ಹೋರಾಟ ತರಬೇತಿ ನಡೆಯುವಾಗ ಹಿರಿಯರ ಜೊತೆ ನಿಂತು ಅವನು ಹೆಜ್ಜೆಗೆ ಹೆಜ್ಜೆ ಹಾಕುತ್ತಿದ್ದ. ಅವನಲ್ಲಿ ಮೌಲ್ಯವಾದ ಮತ್ತು ಪ್ರೇರಣೆಗಳನ್ನು ನೋಡೋಣ. ತ ತಂದೆಯಿಂದ ಪರಿಶ್ರಮ, ತಾಯಿಯಿಂದ ಧೈರ್ಯ ಕಲಿತ, ತಾತನಿಂದ ವೀರಕಥೆಗಳನ್ನು ಕೇಳುತ್ತಿದ್ದ. ಕಿತ್ತೂರು ರಾಣಿ ಚೆನ್ನಮ್ಮನ ರಾಜ್ಯದ ಗೌರವದ ಕಥೆಗಳನ್ನು ಕೇಳುತ್ತಿದ್ದ. ಪ್ರತಿ ಕಥೆಯೂ ಅವನ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಬೀರುತ್ತಿತ್ತು: ನಾನು ನನ್ನ ನಾಡಿನ ಗೌರವ ಕಾಪಾಡಬೇಕೆಂಬುದು. ಕೆಲವು ಕಥೆಗಳ ಪ್ರಕಾರ ಹನ್ನೆರಡನೇ ವಯಸ್ಸಿನಲ್ಲಿ ಹಳ್ಳಿ ಹಳ್ಳಿ ಹಳ್ಳಿಯೊಂದರಲ್ಲಿ ಕಳ್ಳರ ಗುಂಪು ಬಂತು. ಹಿರಿಯರು ಹೆದರಿದಾಗ ರಾಯಣ್ಣ ಕೇವಲ ಲಾಠಿ ಹಿಡಿದು ಅವರ ಎದುರಿಗೆ ನಿಂತನು. ಕಳ್ಳರು ಅವನ ಧೈರ್ಯ ನೋಡಿ ಹಿಂದೆ ಸರಿದರು. ಅಂದಿನಿಂದ ಗ್ರಾಮದಲ್ಲಿ ಅವನಿಗೆ ನಮ್ಮ ರಾಯಣ್ಣ ಎಂಬ ಹೆಸರು ಬಿದ್ದಿತು. ಬಾಲ್ಯದಿಂದಲೇ ಅವನು ಕೇವಲ ತನ್ನ ಶಕ್ತಿಗಾಗಿ ಬದುಕಲಿಲ್ಲ. ಅವನ ಹೃದಯ, ಅವನ ಕೈ, ಅವನ ಕತ್ತಿ ಇವೆಲ್ಲವೂ ತನ್ನ ಜನರಿಗಾಗಿ. ಹೀಗೆ ಹುಟ್ಟಿದನು ಕನ್ನಡ ನಾಡಿನ ಅಮರ ವೀರ ಸಂಗೊಳ್ಳಿ ರಾಯಣ್ಣ. ಇನ್ನು ನೆಕ್ಸ್ಟ್ ಪಾರ್ಟನ್ನು ಮಾಡ್ತಾಯಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ friends. Thank you for watching.